ಎಲ್ಲರಿಗೂ ನಮಸ್ಕಾರ. ಅಂತಿಮ ವರ್ಷದ ಕೃಷಿ ವಿದ್ಯಾರ್ಥಿಗಳಾದ ನಾವು ಇಂದು ನನ್ನ ಸಂಪರ್ಕ ರೈತರಾದ ಬಸವರಾಜ್ ಬಿರಾದರ್ ಹಾಗೂ ಚೇತನ್ ಬಿರಾದರ್ ಸರ್ ಅವರ ಒಂದು ತೋಟಕ್ಕೆ ಬಂದಿದ್ದೇವೆ.
ಗುರುನಾಥ್ ಬಿಡೋದು.
ಇವತ್ತು ನಾವು ಇಲ್ಲಿ ಬಂದಿರೋ ಕಾರಣ ಸ್ಥಾನಿಕ ಎರೆಗೊಬ್ಬರದ ಪ್ರಾಯೋಗಿಕವನ್ನು ಹೇಗೆ ಮಾಡುವುದೆಂದು ಅದು ತೋರಿಸಲು ಬಂದಿದ್ದೇವೆ. ಹೇಗೆ ಮುಂದೆ ಮಾಡುತ್ತಾರೆ ಎಂದು ಹೇಳಲು.
ಎಲ್ಲರಿಗೂ ನಮಸ್ಕಾರ. ನಾವು ಈಗ ಜವಳಗಿ ವಲಯದಲ್ಲಿ ಇದೀಗ ತಾನೇ ಹೇಳಿರುವ ಹಾಗೆ ಆ, ಬಸವರಾಜ್ ಗುರುನಾಥ್ ಬಿರಾದರ್ ಹಾಗೂ ಚೇತನ್ ಚೇತನ್ ಕುಮಾರ್ ಬಿರಾದರ್ ಅವರ ತೋಟಕ್ಕೆ ಭೇಟಿ ನೀಡಿದ್ದೇವೆ. ನಮ್ಮ ಜೊತೆ ನಮ್ಮ ಟೀಚರ್ ಆದಂತ ಡಾಕ್ಟರ್ ದಿನೇಶ್ ಕುಮಾರ್ ಸರ್ ಅವರು ಕೂಡ ಇದ್ದಾರೆ. ಇಲ್ಲಿ ನಾವು ಪ್ರಮುಖವಾಗಿ ಬಂದಿರುವ ಕಾರಣ ಏನಂದರೆ ಇನ್ ಸಿಟಿ ವರ್ಮಿಕಲ್ಚರ್ ಅಂತಾರೆ, ಸ್ಥಾನಿಕ ಎರೆಹುಳು ಕೃಷಿ ಅಂತ. ಅದರ ಬಗ್ಗೆ ಸ್ವಲ್ಪ ಪ್ರಾತ್ಯಕ್ಷಿಕವನ್ನು ನಮ್ಮ ರೈತರಿಗೆ ತೋರಿಸ ತೋರಿಸುವ ಸಲುವಾಗಿ ಬಂದಿದ್ದೇವೆ. ಇದು ಹೆಂಗಂದ್ರೆ ಈಗ ಇನ್ ಸಿಟಿ ವರ್ಮಿಕಲ್ಚರ್ ಅಂತ ಈಗ ನೀವೆಲ್ಲ ಬಾಳೆಹಣ್ಣಿನಲ್ಲಿ ಮಾಡಿರಿ. ಆದ್ರೆ ಇದು ಒಂದು ಹೊಸ ಟೆಕ್ನಾಲಜಿ ಅನ್ಬೋದು, ಹಳಿ ಟೆಕ್ನಾಲಜಿ ಅನ್ಬೋದು. ಇದು ಹೆಂಗಂದ್ರೆ ಈಗ ನೀವು ಎರೆಹುಳು ಗೊಬ್ಬರ ತಯಾರು ಮಾಡ್ತೀರಲ್ಲ, ಈಗ ಅಲ್ಲಿ ವರ್ಮಿ ಕಂಪೋಸ್ಟ್ ಪಿಟ್ ಅಂತ ಇದೆ. ಅಲ್ಲಿ ಏನ್ ಮಾಡ್ತೀರಿ ನೀವು, ಎಲ್ಲ ವೇಸ್ಟ್ ಮಟೀರಿಯಲ್ ಎಲ್ಲ ಹಾಕಿ ಅದರಲ್ಲಿ ನೀವು ಎರೆಹುಳು ಗೊಬ್ಬರ ಹಾಕಿ ಅಲ್ಲಿ ಎರೆಹುಳು ಗೊಬ್ಬರ ತಯಾರು ಮಾಡ್ತೀರಿ. ಇನ್ನೊಂದೇನಂದ್ರೆ ಇದು ಸ್ಥಾನಿಕ ಎರೆಹುಳು ಕೃಷಿ ಏನಂದ್ರೆ ಈಗ ನೀವು ಈ ಪ್ಲಾ ಈಗ ತ- ತೋಟಗಾರಿಕೆ ಬೆಳೆಗಳಿರ್ತವೆ, ಆ, ಬಾಳೆಹಣ್ಣಾಗಿರ್ಲಿ ಮತ್ತು ಬೇರೆ ಯಾವುದೇ ಬೆಳೆಗಳಾಗಿರ್ಲಿ, ಅದಕ್ಕೆ ಏನ್ ಮಾಡೋದಂದ್ರೆ ಇವು ಎರೆಹುಳು ಇರ್ತಾವಲ್ಲ, ಆ, ಒಂದೊಂದು ಗಿಡಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಐದಲಿಂತ್ರ ಹತ್ತು, ಹತ್ತಲಿಂತ್ರ ಹದಿನೈದು, ಒಂದು ಮೂರ್ ಮೂರ್ ನಾಲ್ಕು ನಾಲ್ಕು ಪಾಯಿಂಟ್ ಮಾಡಿ ಅಲ್ಲೇ ಬಿಡೋದ್ರಿ. ಆ ಎರೆಹುಳು ಅಲ್ಲಿ ಬಿಟ್ಟ ನಂತರ ಏನಾಗುತ್ತಂದ್ರೆ ಅಲ್ಲಿ ಸ್ವಲ್ಪ ನೀವು ಅದು ವೇಸ್ಟ್ ಈಗ ರೌದಿ ಇರ್ಬೋದು, ಆ ರೀತಿ ವೇಸ್ಟ್ ಮೆಟೀರಿಯಲ್ ಇರ್ತಲ್ಲ, ಅದನ್ನೆಲ್ಲ ಮಲ್ಚಿಂಗ್ ಮಾಡಬೇಕು. ಮಲ್ಚಿಂಗ್ ಮಾಡೋದ್ರಿಂದ ಏನಾತ, ಆ ಎರೆಹುಳು ಏನಾಗ್ತದ, ಏನೇನು ನೀವು ಕಸವನ್ನು ಹಾಕಿರ್ತೀರಲ್ಲ ಅದನ್ನ ತಿಂದು ಅಲ್ಲೇ ಗೊಬ್ಬರ ತಯಾರು ಮಾಡುತ್ತೆ. ಅದು ಅಲ್ಲಿ ಗೊಬ್ಬರ ತಯಾರು ಮಾಡೋದ್ರಿಂದ ಏನು, ನೀವು ಈಗ ಒಂದೊಂದು ತೋಟಗಾರಿಕೆ ಬೆಳೆಗ ಎನ್ ಪಿ ಕೆ ಗೊಬ್ಬರ ಹಾಕ್ತಿರ್ತೀರಿ, ಅದು ಹಾಕೋದನ್ನ ನೀವು ತಡೆಗಟ್ಟಬಹುದು. ಈ ಗೊಬ್ಬರಲಿಂತ್ರ ಮತ್ತ ಇದು ಏನು ಅಲ್ಲೇ ಅಲ್ಲೇ ತಿಂದು ಅಲ್ಲೇ ಗೊಬ್ಬರ ತಯಾರು ಮಾಡ್ತದ್ರಿ. ಇದ್ರಲಿಂತ್ರ ಗಿಡಗಳಿಗೆಲ್ಲ ಪೌಷ್ಟಿಕಾಂಶ ಸಿಗ್ತದ. ಮತ್ತ ಸಾಯಿಲ್ ಪಿ ಎಚ್ ಅಂತಾರೆ, ಸಾಯಿಲ್ ಪಿ ಎಚ್ ಅಂದ್ರೆ ರಸಸಾರ ಅಂತಾರ, ಅದನ್ನು ಕೂಡ ಹೆಚ್ಚು ಮಾಡ್ಬೋದು ನಾವು. ಈಗ ಬೆಳೆಗಳು ಈಗ ಇದಕ್ಕೆ ಬನಾನಲ್ಲಿ ಒಂದು ಸೂಡೋಸ್ಟೆಮ್ ಅಂತ ಬರ್ತದ್ರಿ, ಅದಕ್ಕೋಸ್ಕರ N N P K fertiliser ಅಂತ ಹೊಡಿತಾರೆ. ಅದನ್ನ ಬೇಕಾದ್ರೆ ನಾವು ತಡೆಗಟ್ಟಿ ಬೇಕಾದ್ರೆ ಅದಕ್ಕೂ ನಾವು ಇದನ್ನ ಗೊಬ್ಬರ ತಯಾರಾಗ್ತದಲ್ರಿ, ಅದನ್ನು ಆ ಸಮಗ್ರ ಗಿಡಗಳ ಬೆಳವಣಿಗೆ ಆಗತ್ತೆ ರೀ. ಮತ್ತೀಗ ಮುಂದ ಗೊನ್ನೆ ಬಿಡ್ತಾವ್ರಿ, ಗೊನ್ನೆ ಬಿಟ್ಟ ಸಾಮಾನ್ಯ ಅದರಲ್ಲೂ ಅದರ ಏನಂತಾರೆ ಇದು ಫ್ರೂಟ್ ಕ್ವಾಲಿಟಿ ಅಂತಾರಲ್ರಿ, ಅದು ಹಣ್ಣಿನ ಕ್ವಾಲಿಟಿ ಇರ್ತಲ್ಲ, ಅದನ್ನು ಹೆಚ್ಚಾಗುತ್ತೆ. ಅದಕ್ಕ ಇದೊಂದು ಹೊಸ ತ- ತಂತ್ರಜ್ಞಾನ. ಇದು ನಮ್ಮ doctor A P Biradar sir ಅವರು ಅವ್ರ ಮುಖಾಂತರ ಎಲ್ಲ ರೈತರಿಗೆ ತಲುಪಿಸ್ತಾ ಇದ್ದೀವಿ. ನಾವು ಕೂಡ ನಿಮ್ಮ ಹೊಲಕ್ಕೆ ಬಂದು ಇದ್ರ ಸ್ವಲ್ಪ ಪ್ರಾತ್ಯಕ್ಷಿಕೆ ತೋರಿಸ್ಬೇಕಂತ ಬಂದಿದ್ವಿ. ಮತ್ತೆ ಇನ್ನೊಂದು ಆ, ರೈತರಿಗೆ ಮಾಹಿತಿ ಹೇಳ್ಬೇಕಂದ್ರೆ ಈಗ ನಮ್ಮ ಕಾಲೇಜಲ್ಲಿ ಆ, ಎರೆಹುಳು ಘಟಕ ಅಂತಿದೆ. ಅಲ್ಲಿ ನೀವು ನಿಮ್ಗೆ ಎರೆಹುಳು ಬೇಕಂದ್ರೆ ಒಂದು ಕಿಲೋಕ್ಕೆ ಐದುನೂರು ರೂಪಾಯಿ, ಐದುನೂರು ಒಂದು ಕೆ ಜಿಗೆ ಐದುನೂರು ರೂಪಾಯಿ ಇರುತ್ತೆ. ಮತ್ತು ಎರೆಹುಳ ರೀತಿನೇ ಎರೆಜಲ ಅಂತ ಬರ್ತದೆ ರೀ. ಎರೆಜಲ ಅಂದರೆ ಎರೆ ಎರೆಹುಳ ಗೊಬ್ಬರ ಇರ್ತದಲ್ಲ, ಅದರ್ಲಿಂತ ರಸ ಬರ್ತದೆ ರೀ. ಆ ರಸನ ನಮ್ಮ ಕಾಲೇಜಲ್ಲಿ ಮಾರ್ತಾರೆ. ಅದನ್ನು ಒಂದು ಲೀಟ್ರಿಗೆ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಮತ್ತು ನೀವು ಎರೆಹುಳು ಗೊಬ್ಬರ ಅಂತ ಕೇಳಿರ್ಬೋದು, ಅದನ್ನು ನಮ್ಮ ಕಾಲೇಜ್ಲಿಂತ ಎಲ್ಲ ರೈತರಿಗೆ ಕೊಡ್ತಾರೆ. ಅದು ನಾಲ್ಕುನೂರ್ಲಿಂತ ನಾಲ್ಕುನೂರ ಐವತ್ತು ರೂಪಾಯಿಗೆ ಒಂದು ಐವತ್ತು ಕೆ ಜಿ ಬ್ಯಾಗ್ ಅದನ್ನು ರೈತರಿಗೆ ಕೊಡ್ತಾರೆ. ನಿಮ್ಗೆ ಏನಾದರೂ ರೈತರಿಗೆ ಬೇಕಾಗಿತ್ತಂದರೆ ಅಲ್ಲಿ ಸಂಪರ್ಕಿಸಬಹುದು. ಇದನ್ನು ಯಾವ ರೀತಿ ಮಾಡ್ಬೇಕಂತ ಈಗ ನಮ್ಮೆಲ್ಲ ಗೆಳೆಯರು ನಿಮಗೆ ತೋರಿಸ್ಕೊಡ್ತಾರೆ. ರೀಸನ್ ಇರುತ್ತಲ್ಲ, ಇಲ್ಲಿ ಎರಡ್ಲಿಂತ ಮೂರು ಪಾಯಿಂಟ್ ಮಾಡ್ಬೇಕು ನೀವು. ಯಾವ ರೀತಿ ಅಂದ್ರೆ ಇಷ್ಟು ಆಳಕ್ಕೆ ಇದು ಮಾಡಿ ಇಲ್ಲೊಂದು ಪಾಯಿಂಟ್, ಅಲ್ಲೊಂದು ಪಾಯಿಂಟ್, ಅಲ್ಲೊಂದು ಪಾಯಿಂಟ್, ಒಂದು ಪಾಯಿಂಟಲ್ಲಿ ಮಿನಿಮಮ್ ಒಂದು ಎಂಟರಿಂದ ಹತ್ತು ಹುಳ ಬಿಡೋದ್ರಿ. ಹತ್ತು ಹುಳ ಬಿಟ್ಟು ಮುಚ್ಚೋದ್ರಿ. ಆ ರೀತಿ ಎಲ್ಲ ಗಿಡಗಳು ಮಾಡೋದು.
ಆ ಒಳಗೆ ಬಿಡು ಬೇಡ. ಇಲ್ಲಿ ಮ್ಯಾಗೆ ಎಂಡಿ ಹಾಕಿಲ್ಲ.
ಹ್ಞೂ, ಐತಿ ಐತ್ರಿ, ಎಲ್ಲ ಐತಿ.
ಸೈಡಿಗೆ.
ಹಾಗೆ ಇಲ್ಲ. ಏನು?
ಅಷ್ಟೇ. ನೆಕ್ಸ್ಟ್ ಹತ್ತಿ ಕೊಡಿ.
ಹ್ಞೂ, ಹಾಕಿ.
ಎಂಟರಿಂದ ಹತ್ತು.
ಮುಚ್ಚಿಬಿಟ್ರಿ. ಮ್ಯಾಗ ಮ್ಯಾಗ ಕಸ ಹಾಕಿಬಿಡ್ರಿ. ಮಾಡಿ ಮುಗೀತು ಆಟ. ಆರಾಮ ಒಂದು ಸದ್ದ.